ಕಾರ್ಕಳದ ಮತದಾರರು ನೋಟಕ್ಕೆ ಮತ ನೀಡಲು ಜನಜಾಗೃತಿ ಪ್ರಾರಂಭಿಸಲಾಗುತ್ತಿದೆ. ಕಾರಣವೇನೆಂದರೆ ಉಜಿರೆ ಎಸ್ ಡಿ ಎಂ ಕಾಲೇಜಿನ ಹದಿನೇಳು ವರ್ಷದ ಹೆಣ್ಣು ಮಗಳು ಸೌಜನ್ಯ ವಿದ್ಯಾರ್ಥಿನಿಯ ಸಾಮೂಹಿಕ ಅತ್ಯಾಚಾರ ಮತ್ತು ಬರ್ಬರ ಕೊಲೆಗೆ ಕಳೆದ ಹನ್ನೊಂದು ವರ್ಷಗಳಿಂದ ಮಹೇಶ್ ಶೆಟ್ಟಿ ತಿಮರೋಡಿ ಮುಂದಾಳತ್ವದಲ್ಲಿ ಅನೇಕ ಸಭೆ ಹೋರಾಟ ನಡೆದರು. ಪ್ರಮುಖ ರಾಜಕೀಯ ಪಕ್ಷಗಳಿಂದ ಸೂಕ್ತ ಸ್ಪಂದನೆ ಸಿಗದ ಕಾರಣ ನೋಟ ಜಾಗೃತಿ ಅಭಿಯಾನ ಆರಂಭಿಸಲಾಗಿದೆ ಎಂದು ತಮ್ಮಣ್ಣ ಶೆಟ್ಟಿ ಖಾಸಗಿ ಹೋಟೆಲ್ನಲ್ಲಿ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು.
ಅಂತ ಇನ್ನೊಂದು ರಾಮ ಪರಶುರಾಮನ ಬಗ್ಗೆ ನನಗೆ ಗೌರವ ಇಲ್ಲ. ನೋಡಿ, ಅವರು ನಾನು ಮಾಡಿದಾಗ ಅವರಿಗೆ ಮಾಡಿದವರಿಗೆ ಗೊತ್ತಿರಬೇಕಲ್ಲ ಇದು ನಕಲಿ ಅಂತ. ಒಬ್ಬ ಯಜಮಾನನಿಗೆ ಗೊತ್ತಿದ್ದು ಕೂಡ ವೇದ ಪಾರಾಯಣಗಳಾಗಲಿ, ಪೂಜೆ, ಧಾರ್ಮಿಕ ವಿಧಿವಿಧಾನಗಳಾಗಲಿ ಎಲ್ಲ ಮಾಡ್ಕೊಂಡು ಹಾಗಾದ್ರೆ ಸಮಾಜವನ್ನು ಮೋಸ ಮಾಡ್ತಾರೆ ಇವರು. ನಾನು ಹೇಳುವಂಥದ್ದು ಇದೆಲ್ಲ ನಮ್ಮ ನೋಟದ ಪ್ರಶ್ನೆಗಳು. ನಾವು ಯಾರನ್ನು ಪ್ರಶ್ನೆ ಮಾಡೋದಿಲ್ಲ. ಮತ್ತು ನಾವು ಏನಾದರೂ ಹೇಳಿದರೆ, ಏನಾದರೂ ನಿಮಗೆ ವಿಚಾರಗಳಿದ್ದರೆ ಇದಕ್ಕೆ ಸಾರ್ವಜನಿಕ ಚರ್ಚೆಗೂ ಸಿದ್ಧ. ಒಂದೇ ಒಂದು ಶಬ್ದಗಳನ್ನ ನಾವು ಒಬ್ಬನನ್ನು ಸೋಲಿಸಲಿಕ್ಕೋಸ್ಕರ ಅಲ್ಲಿ ಏನು ಮಾಡಿದ್ರು ಆ ಸಭೆಯಲ್ಲಿ, ನಮ್ಮ ಹೋರಾಟಗಾರ್ತಿಯನ್ನ ಒಂದು ರೀತಿಯಲ್ಲಿ ಗ್ರ್ಯಾಂಡ್ ರೋಡಿಗೆ ಹೆಣ್ಣು ಸಪ್ಲೈ ಕೊಡುವಂಥ ಸೂಳೆ ಅಂತ ಕರೆದ್ರು. ಸು ಮಗುವನ್ನು ಕಲ್ಕೊಂಡು ಕೂಗುವಂಥ ತಾಯಿಯನ್ನು ಸೂಳೆ ಅಂತ ಕರೆದ್ರು. ಮಹೇಶ್ ಶೆಟ್ಟಿಯ ಮನೆಯವರನ್ನ, ಹೆಂಡತಿ ಮಕ್ಕಳನ್ನ ಸೂಳೆ ಅಂತ ಕರೆದ್ರು. ನಾನು ಇರುವಂಥದ್ದು ಇಷ್ಟೇ. ಇಂಥ ಸಂಸ್ಕಾರ ಇಲ್ಲದ ಜಾಗದಲ್ಲಿ ಇಲ್ಲಿಯ ಶಾಸಕ ಹೋಗಿ ಅಲ್ಲಿ ಹೋಗಿ ಮಾತಾಡ್ತಾನೆ, ಸಭೆಯಲ್ಲಿ ಮಾತಾಡ್ತಾರೆ ಅಂದ್ರೆ ಏನು, ಏನಿದೆ, ಎಲ್ಲಿ ಹೋಯ್ತು ನಮ್ಮ ಧರ್ಮ ಅಂತ ಕೇಳುವಂಥದ್ದು ಇವರಿಗೆ. ಎಲ್ಲಿಯೋ ವಿಷಯಗಳನ್ನ.